ಹಂಗ
ಅವು ಬಾಳ ತೊಡಿ ತಮ್ಮ ಇದ್ದು ಅಂದ್ರೆ ಕೈಯಾಗ ನೆಗುದ
ನಾ ಹೋಗ್ತೀನಿ.
ಮುಂದಿನ ಪೈಲ್ವಾನ್ರ ರೆಡಿ ಆಗ್ಬೇಕ್ರಿ.
ಲಾಕ್ ನಿಂದ ಐತಿ
ನೀರಲ್ಲಿ ಒಂದು ತಾಸು ಒಂದು
ನಂದು ಅದೈತಿ.
ಚಡ್ಡಿ ಬಿಟ್ಟಾಡ್ರಿ.
ಹಿಂಗ ಹಿಂಗ ಗೋಟ್ ಹಿಡಿದ್ರ
ಅರೆ
ಅಡ್ಡ ಹಿಡಿದ್ರ ಆಗುದಿಲ್ಲ.
ಮಾಡ ಹೊರಗ ಬಸರ ನಡು ಬರ್ರಿ, ನೋಡು ನೋಡು.
ಇಲ್ಲಿ ಈಗಾಗಲೇ ಇಬ್ರು ಪೈಲ್ವಾನ್ರು ಬಂದಾರ, ಅವ್ರ ಜೋಡಿ ಗಡಿಗಳು ಒಳಗಡೆ ಬರ್ಬೇಕು, ಮೈದಾನ ಒಳಗಡೆ.
ಏ ಹೊರಗೆ ಮೈದಾನದಾಗ ಪೈಲ್ವಾನ ಅಲ್ಲಿ ಹೊರಗೆ ನಿಂದ್ರ ನೋಡಿ ಚಡ್ಡಿ ಹಾಕಿ
ಕಲ್ಲೋನ ಹಂಗ ನಂಬರ್ ಅವ್ರದ್ದು ನಂಬರ್ ಅವ್ರ ಹೆಸರು ಅಂತ ಹೇಳ್ರಿ, ಮಾರ್ಕ್ ಮಾಡ್ಕೊಳಕ್ ಅನುಕೂಲ ಆತಿ.
ಹೇಳ್ತಾರೆ. ಕುಸ್ತಿ ಏನಾಗ್ತಿರ್ತ ಅವ್ರ ಹೆಸರು ಹೇಳ್ತಾರೆ. ಈಗ ಮೂರು ನಂಬರ್ ಸುನಿಲ್ ಬರೋದು, ಇಪ್ಪತ್ತೊಂದು ನಂಬರ್ ಹತ್ತೈತಿ. ಗಜಾನಂದ್ ಮನ್ಸೂರ್ ಅವ್ರು ಬಂದಾರ, ಅವರಿಗೆ ನಮ್ಮ ಗ್ರಾಮದ ವತಿಯಿಂದ ಧನ್ಯವಾದಗಳು.
ಕುಸ್ತಿ ನಂಬರ್ ಒನ್ ಕಾರ್ತಿಕ್ ಕಾಟೆ ಖ್ಯಾತ ಕುಸ್ತಿ ಪಟುಗಳು ಮೈದಾನದಲ್ಲಿ ಆಗಮಿಸ್ತಾ ಇದ್ದಾರೆ. ಅವರನ್ನ ಸಮಸ್ತ ಕಕಮರಿ ಗ್ರಾಮದ ಎಲ್ಲರೂ ಜೋರಾದ ಚಪ್ಪಾಳೆ ಮುಖೇನವಾಗಿ ಅವ್ರಿಗೆ ಕುಸ್ತಿ ಮೈದಾನಕ್ಕೆ ಬರಮಾಡಿಕೊಳ್ಳೋಣ ಬಂಧುಗಳೇ.
ಶಿವಾನಂದ ಇಪ್ಪತ್ತೈದು ನಂಬರ್ ಶಿವಾನಂದ ಹಿರಿಯ ಬಂದಾನ, ಅವನು ಎದುರಾಳಿ ಬಾತಮ್ಮ ಮೈದಾನದಾಗ.
ಇನ್ನ ಯಾವ ಬಂದೇ ಇಲ್ಲ. ಕಕಮರಿ
ಕಾರ್ತಿಕ್ ಕಾಟೇರಿ ಕರ್ನಾಟಕದ ಡಬಲ್ ಕೇಸರಿ, ಒಂದು ಬಾರಿ ಕರ್ನಾಟಕದ ಕಂಠೀರವ ಕ್ರೀಡಾ ರತ್ನ ಪ್ರಶಸ್ತಿ ಎರಡ್ ಸಾವಿರದ ಹದಿನಾಲ್ಕರಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಟ್ಟಾರ ಇವರಿಗೆ. ಕರ್ನಾಟಕದಾಗ ಅತಿ ಹೆಚ್ಚಿನ ದೊಡ್ಡ ಪೈಲ್ವಾನರಾದಂತ ಯಾರು ಇದ್ರ ಅವರು ಕಾರ್ತಿಕ್ ಕಾಟೆ ಅಂತ ಹೇಳ್ಬೋದು. ಇವರಿಗೊಂದು ಎಲ್ಲಾರು ಇವರಿಗೆ ಎಲ್ಲಾರು ನಮ್ಮ ಮೂರು ಹೊತ್ತಿನಿಂದ ಒಂದು ಜೋರಾದ ಚಪ್ಪಾಳೆಯನ್ನ ಕಟ್ಟಬೇಕು. ಕರ್ನಾಟಕ ಅಷ್ಟೇ ಅಲ್ಲ, ಪಂಜಾಬ್, ಹರಿಯಾಣ ಜೊತೆ ಕಾರ್ತಿಕ್ ಕಾರ್ತಿಕ್ ಅಂತ ಅಲ್ಲಿ ಜನಸಾಗರ ಇವರ ಅಭಿಮಾನಿಗಳದಾರೆ.
ಜೋರಾಗಿ ಬರಲಿ ಪ್ರೇಕ್ಷಕರು, ಅವರು ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕು. ತಮ್ಮ ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಕಾರ್ತಿಕ್ ಕಾಟಿ ಅವರಿಗೆ ಕರ್ನಾಟಕದ ಸುಪ್ರಸಿದ್ಧ ಕುಸ್ತಿಯ ಪಟುಗಳು.
ಅತಿ ಕಾರ್ತಿಕ್ ಕಾಟೆ ಅವರು ಅತಿ ಎಪ್ಪತ್ತು ಕೆಜಿ ಒಳಗೆ ಕರ್ನಾಟಕ, ಮಹಾರಾಷ್ಟ್ರ, ಪಂಜಾಬ್ದಾಗ ಅತಿ ದೊಡ್ಡ ಪೈಲ್ವಾನರಾದಂತ ಕರ್ನಾಟಕದ ಅತಿ ದೊಡ್ಡ ನಮ್ಮ ಕಾರ್ತಿಕ್ ಕಾಟೆ ಅವರು ಹೇಳಕ್ಕೆ ಹೆಮ್ಮೆ ಪಡಬಹುದು.
ಫೋನ್ ಬತ್ತು. ನಾನ್ ನಂದಕ್ ಬಿಡು, ನಾನ್ ನಾನಕ್ ಮಾಡ ಫೋನ್ ಹಚ್ಚ ನಂದಕ್ ನಂದಕ್ಕೂ
ಈ ಕುಸ್ತಿ ಒಳಗಡೆ ಹೋಗ್ಲಿಕ್ಕೆ ಅವಕಾಶ ಇರುವಂತ ದಾರಿಯಲ್ಲಿ ನಿಂತಿರುವಂತ ಎಲ್ಲ ಯುವಕ ಮಿತ್ರರು ಕೆಳಗೆ ಕೂತ್ಕೋಬೇಕು.
ಅದ ನೀ ನಿಂದ ಈಗ ಇಟ್ಟಾರ ಸುರೇಶ್ ಮ್ಯಾಗ ಐತ್ ಮ್ಯಾಗ ಐತು ಮ್ಯಾಗ ಐತು ಅಳಿಸಿ.
ಅದೊಂದು ಕುಸ್ತಿ ನೋಡ್ರಿ, ಯಾವ್ದಾಯ್ತು?
ಎದ್ ನಿಂತವ್ರು ಕೆಳಕೊಂಡ್ರಿ, ಹಿಂದಿನವರು ಕುಸ್ತಿ ನೋಡಾಕ. ಮೂರ್ ನಂಬರ್ ಕುಸ್ತಿ ವಿಜಯಶಾಲಿ
ವಿಜಯಶಾಲಿ ಆಗಿರ್ತಾರ ಸಿದ್ದು ಹಿರೇಮಠ ಅವರು ಒಂದು ಬೆಳ್ಳಿ ಗದವನ್ನು ಕೊಡ್ಬೇಕ. ಸುನೀಲ್ ಪೈಲ್ವಾನ್ ವಿಜಯಶಾಲಿ.
ಸುನೀಲ್ ಬಿಳೂರ್ ಇವರು ವಿಜಯಶಾಲಿ ಆಗಿದ್ದಾರೆ. ಮೂರ್ ನಂಬರ್ ಕುಸ್ತಿ ಅವರಿಗೆ ಜೋರಾಗಿ ಚಪ್ಪಾಳೆ ಬರಲಿ ಪ್ರೇಕ್ಷಕರು.
ಇವ್ರು ಪ್ರಾಕ್ಟೀಸ್ ಮಾಡ್ತಾರ, ಬಹಳ ಒಳ್ಳೆ ಹುಡುಗ. ಒಟ್ಟ ವಯಸ್ಸು ಇಪ್ಪತ್ತ ಒಂದು ಇಪ್ಪತ್ತೆರಡು ವರ್ಷ ವಯಸ್ಸ, ಎಂಬತ್ತೆಂಟು ಕಿಲೋ ದೇಹ ತೂಕ ಐತಿ.
ಮಲ್ಲು ಬಿಳೂರ್ ಅವರು ಸುನೀಲ್ ಪೈಲ್ವಾನ್ ಬಿಳೂರ್ ಅವರಿಗೆ ಒಂದ್ ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರು ಸ್ವೀಕರಿಸಬೇಕು.
ಬೆಳ್ಳಿಗದ ತೊಂಬರಿ ಅವರಿಗೆ. ಸಿದ್ದು ಹಿರೇಮಠ ನಮ್ಮ ಗ್ರಾಮದಿಂದ ಧನ್ಯವಾದಗಳು. ಅವರಿಗೆ ಒಂದು ಬೆಳ್ಳಿ ಗದ ಮಾಡ್ತಾರ.
ಗೌಡಪ್ಪ ಸಿದ್ದರಾಯ ಯಳಗೇರಿ ಸುನಿಲ್ ಬೆಳೂರ್ ಅವರಿಗೆ ಪಲ್ವಾನ್ರಿಗೆ ಒಂದ್ ಸಾವಿರ ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರು ಈ ವೇದಿಕೆಯ ಮುಂಭಾಗದಲ್ಲಿ ಅಭ್ಯರ್ಥಿರ್ತೇವೆ, ತಾವು ಸ್ವೀಕರಿಸಿಕೊಳ್ಳಬೇಕು.
ಸಂಗಪ್ಪ ವಸ್ತಾದ್ರ ಇವರಿಗೆ ಒಂದು ಐದು ರೂಪಾಯಿ ಬಹುಮಾನ ಕೊಟ್ಟಾರ.
ಕಕಮರಿ ಜಾತ್ರಾ.
ಸಿದ್ದು ಹಿರೇಮಠ ಅವರು ಬೆಳ್ಳಿ ಗದವನ್ನ ಅವರಿಗೆ ವಿತರಣೆ ಮಾಡ್ತಾರ. ಸಿದ್ದು ಹಿರೇಮಠ ಅವರಿಗೆ ಒಂದು ಧನ್ಯವಾದಗಳು.
ನಮ್ಮೂರಿನ ಹೆಮ್ಮೆಯ ಪುತ್ರರಾಗಿರುವಂತಹ ಸಿದ್ದೇಶ್ವರ ಹಿರೇಮಠ ಅವರು ಯಾವತ್ತೂ ದಾನಿಗಳಲ್ಲಿ ಅತ್ಯಂತ ಸುಪ್ರಸಿದ್ಧರು.
ಇದು ಇದು ಲೈವ್ ಮಾಡಿ ವಿಡಿಯೋ ಆಯ್ತಾ? ಮತ್ತೆ ನಾನು ನನಗೂ ಮಾಡಿ ಹಾಕ್ಬಾರ್ದು, ದೊಡ್ಡ ಮಾಡಿ ಹಾಕ್ಬೇಕು.
ಅವರು ಬೆಳ್ಳಿಯ ಗದೆಯನ್ನ ಮೂರ್ ನಂಬರ್ ಕುಸ್ತಿಗೆ ಬೆಳ್ಳಿಯ ಗದೆಯನ್ನು ಇಟ್ಟಿದ್ದಾರೆ. ಈಗ ಆ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಸಿದ್ದೇಶ್ವರ ಹಿರೇಮಠ ಅವರಿಗೆ
ಫೇಸ್ಬುಕ್ ಬತ್ತಲ್ಲ.
ಸುನೀಲ್ ಪೈಲ್ವಾನ್ ಬಿಳೂರು ಬಹಳ
ಸಿದ್ದೇಶ್ವರ ಹಿರೇಮಠ ಅವರಿಗೆ ಒಂದು ಜೋರಾಗಿ ಚಪ್ಪಾಳೆ ಬರಲಿ.
ಈಗ ಒಟ್ಟು ಬರ್ಬಾರ್ದು ಎಲ್ಲ.
ಅಗದಿ ಎಳಕ್ ನಾವು ಹತ್ತು ವರ್ಷ ಒಂದು ಏಳು ನಂಬರ ಎಂಟು ನಂಬರ್ ಕುಸ್ತಿ ಹಾಕಿದ್ವು.
ಮೂರ್ ನಂಬರ್ ಕುಸ್ತಿಗೆ ವಿಜಯಶಾಲಿರುವಂತಹ ಸುನೀಲ್ ಬೇಳೂರ್ ಅವರಿಗೆ ಈಗ ಬೆಳ್ಳಿಯ ಗದೆ ಸಿದ್ದೇಶ್ವರ ಹಿರೇಮಠ ಅವರಿಂದ.
ಅವ್ರ ಮುಂದೆ ಅವ್ರ ಕುಸ್ತಿ ಟ್ಯಾಕ್ ತಗೊಂಡು ಹಚ್ಚಿದ್ರು ಅಂದ್ರ ಮುಂದೊಂದು ಮಹಾರಾಷ್ಟ್ರದ ಮೈದಾನ ಐತೆ, ಒಂದ್ ನಂಬರ್ ಕುಸ್ತಿ ಐತಿ, ಹೋಗೋರು ಅದಕ್ಕೆ ಸುನಿಲ್ ಕುಸ್ತಿ ಈಗ ಹಚ್ಚಿದ್ದು.
ನಿನ್ನ ನೀನ್ ಬಾಳ ಮೋಸ ಮಾಡ್ತೀಯ.
ಅದ್ರ ಹಿಂದಿಂದ ಹಚ್ಚಬೇಕಾಗಿತ್ತು.
ಕುಂಟಲ ಬಾಳ
ಮತ್ತೊಂದು ಮೈದಾನಕ್ಕೆ ಹೋಗೋರು ಅವ್ರು. ಅಲ್ಲಿ ಒಂದ್ ನಂಬರ್ ಕುಸ್ತಿ ಐತಿ ಮಹಾರಾಷ್ಟ್ರಾಗ, ಇದನ್ನ ಮುಗಿಸ್ಕೊಂಡು ಹೋಗೋರು.
ಇಪ್ಪತ್ ನಂಬರ್ ಕುಸ್ತಿಯವ್ರು ಬಂದಾರ್ರಿ.
ಫೋನ್ ತಾರೋ.
ಅಭಿಷೇಕ್ ಸೌದತ್ತಿ ಅವರು ಮೈದಾನದಲ್ಲಿ ಬರ್ಬೇಕು. ಇಪ್ಪತ್ ನಂಬರ್ ಕುಸ್ತಿ
ಬಾಡಿಗೆ ವಸ್ತಾದ್ರ ರಾಮ ವಸ್ತಾದ ಬಾಡಿಗೆ, ರಾಮಪ್ಪ ವಸ್ತಾದ ಬಾಡಿಗೆ, ಒಂದು ಕುಸ್ತಿಯನ್ನ ಆಡಿಸಿ ಹೋಗ್ಬೇಕು.
ಅಭಿಷೇಕ್.
ಬಾಡಿಗೆ ವಸ್ತಾದ್ರ ಅಲ್ಲಿ ವಿನಂತಿ
ಜರ ಎರಡು ನಿಮಿಷ ಕೊಡು.
ಇಲ್ಲ, ಒಂದ್ ಕೊಡೋನ್ ವಸ್ತಾದ್ರ ಒಂದು ಕುಸ್ತಿ ಆಡಿಸೋದು, ಒಂದು ಕುಸ್ತಿ ಬರೀ.
ಯಾರದ? ಹ್ಮ್
ಇಪ್ಪತ್ ನಂಬರ್ ಕುಸ್ತಿ ಪ್ರಶಾಂತ್ ಚಮಕೇರಿ ಅವರು ಮೈದಾನ ಕಡೆ ಬರ್ಬೇಕು.
ಈಗ ಚಾಲೂ ಮಾಡಿದ್ವಿ.
ನಿಮ್ ಗಡಿ ಈಗಾಗಲೇ ಬಂದೈತ್ರಿ ಮೈದಾನಕ್ಕ. ಅಭಿಷೇಕ್ ಸೌದತ್ತಿ ಅವ್ರು ಬಂದಾರು.
ಒಂದ
ಪ್ರಶಾಂತ್ ಚಮಕೇರಿ ಅವರು ಮೈದಾನದಲ್ಲಿ ಬರ್ಬೇಕು. ಪ್ರಶಾಂತ್ ಚಮಕೇರಿ ಮೈದಾನದಲ್ಲಿ ಬರ್ಬೇಕು.
ಐದ್ ನಂಬರ್ ಹಿಡಿದು ಎಲ್ಲ ಪೈಲ್ವಾನ್ ಚಡಿ ಹಾಕ್ಬರ್ರಿ. ಪ್ರಶಾಂತ್ ಚಮಕೇರಿ ಮೈದಾನದಾಗ ಬಂದಾರ. ಇವ್ನ ಎದುರಾಳಿ ಬಾತಮ್ಮ. ಏ ಮಿಥುನ, ಇವ್ರು ಯಾರ್ಯಾರ್ದಾರು ಓಡಿಸ್ಬಿಡ್ ಸರ್.
ಹಾಕ್ಬೇಕು ನಾನು ಫುಲ್ ಮಾಡಿ ಹಾಕ್ಬೇಕು.
ಏನಾಗೈತೆ ಹೊಸ್ತಾದ್ರೆ ಆಗೈತೆ ಅಂತ ಹೇಳ್ತಾರ.
ಯಾವ ಯಾವ್ದ್ ಕುಸ್ತಿ ಆಗೈತಿ ಆ ಕುಸ್ತಿ ನಂಬರ್ ಇರ್ಬೇಕು.
ಹೊಸ್ತಾದ್ರ ಬಿಡ, ಅವ್ರು ಕೇಳ್ಬೇಡ. ಹೊಸ್ತಾದ್ರ ನಿರ್ಣಯ ಕೊನೆ ನಿರ್ಣಯ ತಮ್ಮ, ತಕರಾರು ಮಾಡಂಗಿಲ್ಲ ಮಾಳಪ್ಪ. ಹೊಸ್ತಾದ್ರ ನಿರ್ಣಯ ಕೊನೆ ನಿರ್ಣಯ. ಅವ್ರೇನು ಅನುಭವ ಇರ್ತೈತೆ ಅವ್ರು. ಹೊಸ್ತಾದ್ರ ಅಂದ್ರ ಅವರು ಆಡಿ ಅನುಭವ ಇರ್ತೈತಿ, ಕುಸ್ತಿ ಆತ ಬಿಡುದು ಹೇಳ್ತಾರು, ತಕರಾರು ಯಾರು ಮಾಡ್ಬೇಕು? ಪ್ರಶಾಂತ ಚಮಕೇರಿ ಬಂದಾನ, ಅವ್ನ ಎದುರಾಳಿ ಬಂದ್ರೆ ಎಷ್ಟು ನಂಬರ್ ಪ್ರಶಾಂತ್ ಚಮಕೇರಿ?
ಜೂಮ್ ಮಾಡ. ಏನು ಕಾಣ.
ಇಪ್ಪತ್ ನಂಬರ್ ಕರ್ಣೀರು. ಪ್ರಶಾಂತ್ ಚಮಕೇರಿ ಬಂದಾನ, ಇಪ್ಪತ್ ನಂಬರ್.
ಹೊಡ್ದೈತ.
ಅಭಿಷೇಕ್ ಸೌದತ್ತಿ ಬೇಗನೆ ಬಾತಮ್ಮ. ಅಭಿಷೇಕ ಏನ್ ಹಿಡಿದು ಎಲ್ಲ ಬಂದ ಬಿಡ್ರಿ, ಚಟಿ ಹಾಕಿ ಅವ್ರು ಇವ್ರು ಅನ್ಕೋತ್ಕೊಂಡ್ರ ಇಲ್ಲ ನೋಡು. ಮಹೇಶ್ ಕುಮಸಿಗೆ ಬಂದಾನ, ಬಸ್ಸು ಹರಂಗಿರಿ ಬಾ ಬೇಗನೆ ಮೈದಾನದಾಗ.
ಹಾ, ಬರ್ದಲ್ಲಿ ಯಾರ ಮಾಡಿ ಬಂದ್ ಹೋಗಿ ತಗೊಳ್ಳಿ ಹೋಗಿ ಹಿಂಗ.
ಮಿಥುನ್ ಹಿರೇಮಠ ಅವ್ರ ಅವ್ ಯಾವ ಕುಸ್ತಿ ಒಗಿತಾರಲ್ಲ ಅವೆಲ್ಲ ಸ್ವಲ್ಪ ಸಿಕ್ಕವ್ರ ಬಿಡ್ರಿ.
ವೀರೇಶ್ ವಾಗ್ಮೋಡೆ ಕುಲೂರ
ಈಗ ಮಂದಿ
ಕೆಟ್ಟ ಮಂದಿ ಬಂದಿರ ಒಂದ್ ಗಾಡಿ ಮ್ಯಾಗ.
ಮೈದಾನದಾಗ ಬಂದಾನ. ಅವನ ಎದುರಾಳಿನ ಬೇಗನೆ ಬರ್ತಪ್ಪ. ಇಪ್ಪತ್ತೈದು ನಂಬರ್
ಮೂವತ್ನಾಲ್ಕರಿಂದ ಐದರವರೆಗೆ
ಕಕ್ಮರಿ ಕುಸ್ತಿ ಕಳಿ.
ಸುಳ್ಳು ಎಲ್ಲ ಕೇಳಿಸ್ಲತ್ತೈತಿ ಇದ್ರಾಗ.
ಆಡುವಂತ ಕುಸ್ತಿ ಕ್ರೀಡಾಪಟುಗಳು ಬೇಗನೆ ಮೈದಾನದೊಳಗೆ ಬರ್ಬೇಕು. ಚಡ್ಡಿಯಾಗಿ ಮೈದಾನದೊಳಗೆ ಬರ್ಬೇಕು. ಸಮಯ ಆದ ನಂತರ ಆರು ಗಂಟೆ ನಂತರ ಬಂದ್ರೆ ತಮಗೆ ಅವಕಾಶ ಕೊಡಲಾಗುವುದಿಲ್ಲ, ಕೊಡುವುದಿಲ್ಲ.
ಬಾಡಿಗೆ ಹೊಸ್ತಾದ್ರೆ ಇಲ್ಲಿ ಎಲ್ಲಿ ಹೊಸ್ತಾದ್ರೆ ಯಾರು ಬಂದಾರ ಅನ್ನೋದು ದಯಮಾಡಿ ನಮಗ್ ಗೊತ್ತಾಗಂಗಿಲ್ಲ.
ಬೇಗನೆ ಬರ್ಬೇಕು.
ಮೊದಲ ನಾವೊಬ್ರು ಬಂದು ಕುಸ್ತಿ ಆಡ್ಸೋಗ್ರಿ. ರಾಮು ಬಾಡಿಗೆ ಹೊಸ್ತಾದ್ರೆ
ಯಾವ ಕುಸ್ತಿ ಆಗಿರ್ತತಿ, ನಿಕಾಲಿ ಆಗಿರ್ತತಿ, ಆ ಕುಸ್ತಿ ನಂಬರ್ ಹೇಳ್ಬೇಕ ನಿರ್ಣಾಯಕರು.
ವೀರೇಶ್ ಪೈಲ್ವಾನ್ ವಾಗ್ಮೋಡೆ ಕುಲೂರ,
ಗೋಳೆ ಹೋಗೋಣ
ಶಿವಾನಂದ್ ಪೈಲ್ವಾನ್ ಹಿರೇಪಡಸಲಗಿ.
ಒಳಗ ಒಳಗ ಹೋಲ
ಕುಸ್ತಿ ಹೊಸ್ತಾದ್ರ
ಕುಸ್ತಿ ಆಡ್ಲಕ್ಕ
ಏಳು ನಂಬರ್ ಹಿಡಿದು ಬರ್ರಿ ಪೈಲ್ವಾನ್ರ, ಬರ ಬರ ಬರ್ರಿ.
ಮಾಡ್ತೀನಿ ಇದು ಓಡಿದ್ರ ಬಾಳ ಆತಾವ ನಿನಗ.
ಏಳು ನಂಬರ್ ತಕ ಅದ ಬರ್ರಿ.
ಯಾರ
ಜೋರಾಗಿ ಆ ಯಾವ ಕುಸ್ತಿ ಆಡ್ಸತ್ತಿರಲ್ಲ ಅವ್ರ ಹೆಸರು ಮತ್ತು ಅವ್ರ ಎದುರಾಳಿಯ ಸ್ಪರ್ಧೆಯ ಹೆಸರನ್ನ ತಾವು ಕೂಗಬೇಕು. ಆ ಕುಸ್ತಿ ನಂಬರ್ ಹೆಸರನ್ನು ಹೇಳ್ಬೇಕು ನಿರ್ಣಾಯಕರು.
ನೋಡ್ಲಿ ಹೆಂಗ್ ಕಲ್ಲ.
ಇಪ್ಪತ್ತಾಯ್ತು ಇನ್ನೊಂದ್.
ಈಗ ಮೂವತ್ನಾಲ್ಕರಿಂದ ಐದರವರೆಗೆ ಇರುವಂತಹ ಕುಸ್ತಿ ಕ್ರೀಡಾಪಟುಗಳು ಬೇಗನೆ ಬರ್ಬೇಕ. ಸಮಯ ಆದ ನಂತರ ಬಂದ್ರ ತಮಗ ಅವಕಾಶ ಕೊಡೋದಿಲ್ಲ. ಸಮಯ ಬರ್ಬೇಕು, ಬೇಗನೆ ಬರ್ಬೇಕು.
ನೀಲೇಶ್ ನೀಲೇಶ್ ಪೈಲ್ವಾನ್ ಕುಳೂರು ವಿಜಯಶಾಲಿ. ಹಾ, ಏಳು ನಂಬರ್ ಹಿಡಿದು ಎಲ್ಲಾರು ಬಂದ್ಬಿಡ್ರಿ ಪೈಲ್ವಾನ್.
ಈಗಾಗಲೇ ಶಿವಾನಂದ್ ಹಿರೇಪಡಿಸಲ್ಗೆ ನೀಲೇಶ್ ಬಿಳೂರ್ ಈ ಕುಸ್ತಿ ನಿಕಾಲ ಇತ್ತು. ನೀಲೇಶ್
ರಾಕೇಶ್ ಪೈಲ್ವಾನ್ ಇಪ್ಪತ್ತೊಂದು ನಂಬರ್ದಾಗ ಬಂದಾನ. ನಿಮ್ದು ಎದುರಾಳಿ ಬೇಗನೆ ಬರ್ತಮ್ಮ ಮೈದಾನದಾಗ. ಹೆಂಗಿತ್ತು ಇಪ್ಪತ್ತೊಂದು ನಂಬರ್ ಯಾರು ನೋಡು.
ಹನುಮಂತ್ ಸಾವಳಿಗೆ, ರಾಕೇಶ್ ಕೊಳಗೇರಿ ಎದುರಾಳಿ ಹನುಮಂತ್ ಸಾವಳಿಗೆ ಇಪ್ಪತ್ತೊಂದು ನಂಬರ್ ಕುಸ್ತಿ ಕ್ರೀಡಾಪಟ ಬೇಗನೆ ಮೈದಾನದಲ್ಲಿ ಬರ್ಬೇಕ.
ಹಲೋ, ಕುಸ್ತಿ ಪಡೆ ಮ್ಯಾಲ ಕಡೆ ನೋಡ್.
ರಾಕೇಶ್ ಕೊಳಗೇರಿ ಅವರ ಎದುರಾಳಿ ಹನುಮಂತ್ ಸಾವಳಿಗೆ ಬೇಗನೆ ಮೈದಾನದೊಳಗೆ ಬರ್ಬೇಕು.
ಆ
ತಮ್ಮ ತಮ್ಮ ಎದುರಾಳಿ
ಸವಾಲಿಗೆ ಬಂದಾನ.
ಇಲ್ಲಿ ಮ್ಯಾಲ ನೀರ್ ಹರಿಯಾರ ನೋಡ ಅಲ್ಲಿ.
ರಾಕೇಶ್ ಕೊಳಗೇರಿ ಬಂದಿದ್ದಾನೆ, ಹನುಮಂತ್ ಸಾವಳಿಗೆ ಬರ್ಬೇಕು.
ಮ್ಯಾಲ ಕಡೆ, ಮ್ಯಾಲ ಕಡೆ ಬಾ, ಈ ಕಡೆ ಒಡ್ಡಿನ ಕಡೆ.
ಈಗಾಗಲೇ ಕೂಗಿದಂತ ಮೂವತ್ನಾಲ್ಕರಿಂದ ಐದರವರೆಗೆ ಕೂಗಿರುವಂತ ಎಲ್ಲಾ ಕುಸ್ತಿ ಕ್ರೀಡಾಪಟುಗಳು ಬೇಗನೆ ಮೈದಾನದೊಳಗೆ ಬರ್ಬೇಕು.
ಓ ಚಾಂದೆ ಉಸ್ತಾದ ಬಾ, ಒಂದು ಕುಸ್ತಿ ಆಡ್ಸಿ ಹೋಗ್ಬೇಕಂತ.
ತಮಗೆ ನಾಲ್ಕೈದು ಬಾರಿ ಈಗ ಹೇಳಲಾಗಿದೆ, ಎಚ್ಚರಿಕೆ ಸೂಚನೆ ಕೊಡಲಾಗಿದೆ.
ಪೈಲ್ವಾನ್ ಸಾವಳಗಿ, ರಾಕೇಶ್ ಪೈಲ್ವಾನ್ ಕೋಳಿಗೇರಿ. ಹೊಸ್ತಾದ್ರ ಜಂಗ ಬರ್ರ ಹೊಸ್ತಾದ ಇದೊಂದು ಕುಸ್ತಿ ಆಡ್ಸು.
ಲೇಟ್ ಮಾಡಿ ಬಂದ್ರೆ ನಿಮ್ಗೆ ಅವಕಾಶ ಇರೋದಿಲ್ಲ.
ಆ
ನಾವು ಮುಂದಿನ ಕುಸ್ತಿಗೆ ಅವಕಾಶ ಮಾಡಿಕೊಡ್ತೀವಿ, ಬೇಗನೆ ಬರ್ಬೇಕು.
ಹಲೋ
ಮೂವತ್ನಾಲ್ಕರಿಂದ ಐದರವರೆಗೆ ಇರುವಂತ ಕುಸ್ತಿ ಕ್ರೀಡಾಪಟುಗಳು ಬೇಗನೆ ಮೈದಾನದಲ್ಲಿ ಬರ್ಬೇಕು.
ಹಲೋ
ಮಹೇಶ್ ಪೈಲ್ವಾನ್ ಕುಮ್ಮಸಿಗೆ, ಬಸವ
ಸದ್ಯಕ್ಕೆ
ಹಲೋ
ಪೈಲ್ವಾನ್ ಹಲಂಗಿ.
ಹತ್ತೊಂಬತ್ತ ಹತ್ತೊಂಬತ್ತನೇ ಕುಸ್ತಿ ಮಹೇಶ್ ಕುಮಸ್ಗಿ ಅವರ ಎದುರಾಳಿ ಬಸು ಈಗ ಕುಸ್ತಿ ನಡೀತಾ ಇದೆ.
ಎಲ್ಲಿ ಏ ಬ್ಯಾಡ್ದ ಕೈ ಮಾಡ್ತ ನೋಡ. ಕೈ ಮಾ ಕೈ ಮಾಡ್ತ ನೋಡ.
ಪ್ರಶಾಂತ್ ಬಂದಾನ, ನೀವು ಎದುರಾಳಿ ಮಾತಮ್ಮ. ಪ್ರಶಾಂತ್ ಚಮಕೇರಿ ಬಂದಾನ ಮೈದಾನದಾಗ.
ಮಹೇಶ್ ಕುಮಸಿ ಕುಮಸ್ಗಿ ಬಸು ಒಳಗಡೆ ಹತ್ತೊಂಬತ್ತು ನಂಬರ್ ಕುಸ್ತಿ.
ನಿಮ್ಮ ಅಣ್ಣ ಇಲ್ಲ ಕೈ ಮಾಡ ಇಲ್ಲಿ.
ಮೊಬೈಲ್ದಾಗ ಹಿಂಗ್ ಹೊಡಿಬೇಕು.
ಇವರು ವಿಕಾಸ್ ಧೋತ್ರೆ
ಈ ಈಚೆಗ್ ಸೈಡ್ ನೋಡಲ್ಲ.
ಎಲ್ಲಿ ಕೈ ಎಲ್ಲಿ ನೋಡು.
ಮಹಾರಾಷ್ಟ್ರದವರು, ಮೂರು ಬಾರಿ ಮಹಾರಾಷ್ಟ್ರ ಚಾಂಪಿಯನ್ ಆಗ್ಯಾರ. ಇಪ್ಪತ್ತೈದರಿಂದ ಬಂದ್ ಇಪ್ಪತ್ತೈದು ಜನನ ವಿಚಾರ ಮಾಡಿ ಮಾಜಿ ಪೈಲ್ವಾನ್ರು ಕಾರ್ತಿಕ್ ಕಾಟೇನ್ ಕೂಡ ಅಳತಿ ಮಾಡಿ ಸರಿ ಸಾಟಿ ಇವರು ತೆಗೆದಿದ್ದೀವಿ ಮಹಾರಾಷ್ಟ್ರದಿಂದ.
ಕೈ ಮಾಡ.
ಇವತ್ತದ ಕುಸ್ತಿ ಏನಾಗುತ್ತೆ ಅನ್ನೋದು ನೋಡುದು ಇನ್ನೂವರೆಗೆ ಒಮ್ಮೆ ಆಗಿಲ್ಲ.
ರಮ್ಮು ಕೈ ಮಾಡತ್ ನೋಡು.
ಅದಕ್ಕೆ ಎಲ್ಲ ಇವತ್ತು ಫಸ್ಟಿಗೆ ನಮ್ಮ ಊರಿಗೆ ತರಿಸಿದ್ರು ಇವರಿಗೆ.
ಹಾ
ಇವರಿಗೆ ನಮ್ಮ ಊರ ವತಿಯಿಂದ ಹಿರಿಯರಿಂದ ಒಂದು ಜೋರಾದ ಚಪ್ಪಾಳೆಯನ್ನು ಬರಬೇಕು.
ಕೆಂಪಂಗ್ ಕೈ ಮಾಡತ್ ನೋಡ.
ಜೋರಾಗಿ ಬರಲಿ ಚಪ್ಪಾಳೆ ಪ್ರೇಕ್ಷಕರು.
ಬಹಳ ತಿಂಡಿಯ ಕುಸ್ತಿ. ಮೂರು ಬಾರಿ ಮಹಾರಾಷ್ಟ್ರ ಚಾಂಪಿಯನ್ ಪಡೆದಂತವರು.
ಆ
ಇಂಥ ದೊಡ್ಡ ದೊಡ್ಡ ಪೈಲ್ವಾನ್ರಿನೆಲ್ಲ ವರ್ಷ ನಮ್ಮ ಊರಿಗೆ ತರಿಸುವುದು ನಮ್ಮ ಅಮ್ಮಾಜೇಶ್ವರಿ ತಾಯಿಯ ಭಾಗ್ಯ.
ಬಾಯ್ಲೆ
ಅದಕ್ಕೆ ಎಲ್ಲ ನಮ್ಮ ಗುರು ಹಿರಿಯರ ಆಶೀರ್ವಾದ ಸದಾ ಹಿಂಗ ಮುಂದೆ ಹೋಗ್ಲಿ ಅಂತ ಹೇಳಿ ನಾ ಅವರಿಗೆ ಬೇಡಿಕೊಳ್ಳುತ್ತೇನೆ.
ಬಾರೋ ಇಲ್ಲಿ.
ತಕರಾರು ಆಡ್ಬಾರ ಪೈಲ್ವಾನ್. ಏ ಬಳಬುರಿ ಬರೋ ಕುಸ್ತಿ ನಿಂದ್ರ ಕಲೆ ಏನೈತೆ ಅದನ್ನ ತೋರಿಸ್ರಿ. ತಕರಾರು ಆಡೋದು ಬಳ್ಳ ಬರಿದು ಕಣ ಮಣಗಿದು ಮಾಡಬೇಡ. ನಿಮ್ಮ ವಸ್ತಾದ್ರೆ ತಾಲೀಮ್ದಾಗ ಯಾರು ಕಳ್ಸ್ಯಾರ, ನಾವು ಗಾವುಗಳು ಇಲ್ಲಿ ಮಂದಿಗೆ ತೋರ್ಸಲಾಕ ಕಳ್ಸ್ಯಾರ ಮಾಡ್ಬೇಕದು.
ಗೋಳ್ಯಾನ
ತಕರಾರು ಯಾಕೆ ಮಾಡ್ತಾರೆ? ಹೊಡಿಗ ಬರ ಶಾಬಾ.
ಇಲ್ಲಿ ಇದ್ರಾಗ ಇದ್ರಾಗ
ಇದು ಕಾಲಾಜಂಗ ನಾವು ಈಗೇನು ಹೊಡೆದಲ್ಲ ಮಹೇಶ್ ಕುಮ್ಮಸಿಗೆ, ಇದು ಕಾಲಾಜಂಗ ನೋಡ.
ಮಹೇಶ್ ಕುಮಸ್ಗಿ ಅವರು ವಿನ್ ಆಗಿದ್ದಾರೆ.
ಇದಕ್ಕೆ ಕಾಲಾಜಂಗ ತರ ಒಮ್ಮೆ ನಿಕಾಲಿನ
ಹತ್ತೊಂಬತ್ತು ನಂಬರ್ ಕುಸ್ತಿ ಮಹೇಶ್ ಕುಮಸ್ಗಿ ಅವರು ಜಯಶಾಲಿಯಾಗಿದ್ದಾರೆ.
ಒಳ್ಳೆ ಕುಸ್ತಿ ಮಾಡ್ಯಾನ ಮಹೇಶ್ ಕುಮ್ಮಸಿಗೆ. ಅವಂಗಂತ ಜೋರಾದ ಚಪ್ಪಾಳೆ ಇರ್ಲಿ.
ಜೋರಾಗಿ ಚಪ್ಪಾಳೆ ಬರಲಿ ಪ್ರೇಕ್ಷಕರು.
ಕಾಲಾಜಂಗ ಅಂದ್ರೆ ಏಕ್ ಒಮ್ಮೆ ನಿಕಾಲಿನ ಹೋಗ್ತದ.
ಕುಮಸಿಗಿ ಮೈದಾನ ಹೋಗ್ಬೇಕ.
ಏ ಏಳು ನಂಬರ್ ತನ ಬಂದ್ ಬರೀ ಐದು ನಂಬರ್ ಹಿಡ್ದಲ್ಲ ಮತ್ತ ಪೈಲ್ವಾನ್ರ. ಈಗ ಮಹೇಶ್ ಕುಮ್ಮಸಿಗೆ ಕುಸ್ತಿ ಮಾಡ್ತಾಳೆ, ಹಿಂಗ್ ಕುಸ್ತಿ ಮಾಡಿಸ್ಬೇಕು. ಕುಸ್ತಿ ಮಂದ ಹೌದರ್ಬೇಕು. ಸುಮ ತಕರಾರು ಆಡೋದು ಬಳ ಬರೋದು ಮಾಡ್ಬೇಡ.
ಮೂವತ್ನಾಲ್ಕರಿಂದ ಐದರವರೆಗೆ ಇರುವಂತ ಕುಸ್ತಿ ಕ್ರೀಡಾಪಟುಗಳು ಬೇಗನೆ ಬರಬೇಕು.
ಪ್ರಶಾಂತ್ ಪೈಲ್ವಾನ್ ಚಮಕೇರಿ ಬಂದಾನ, ಅವನ ಎದುರಾಳಿ ಬಾತಮ್ಮ ಮೈದಾನದಾಗ ಬೇಗನೆ.
ಪ್ರಶಾಂತ್ ಚಮಕೇರಿ ಅವರ ಎದುರಾಳಿ ಅಭಿಷೇಕ್ ಸೌದತ್ತಿ ಇಪ್ಪತ್ತು ನಂಬರ್ ಕುಸ್ತಿ.
ಹಾ ಇಪ್ಪತ್ತು ನಂಬರ್ ಅಭಿಷೇಕ್ ಸೌದತ್ತಿ ಬೇಗನೆ ಬಾ ಮೈದಾನದಾಗ.
ಪ್ರಶಾಂತ್ ಚಮಕೇರಿ ಅವರ ಎದುರಾಳಿ ಅಭಿಷೇಕ್ ಸೌದತ್ತಿ ಬೇಗನೆ ಬರ್ಬೇಕು. ನಿಮ್ಮ ಎದುರಾಳಿ ಬಂದಿದ್ದಾರೆ, ತಾವು ಬೇಗ ಕುಸ್ತಿ ಆಡ್ಲಿಕ್ಕೆ ತಯಾರಾಗಿ ಬರ್ಬೇಕು.
ಈಗ
ಬಾರಕೋಯ್ DYANNU, ಮುಂದ್ ಬಾಯ್ ಹೇಳ್ತನ, ಮುಂದ್ ಬಾಯ್.
ಯಾರ ಕಾಟಾಳಾರ?
ಇಲ್ಲಿ ಬಾಯಲ್ಲಿ ಹೇಳ್ತನ, ಇಲ್ಲಿ ಬಾಯಲ್ಲಿ
ಎಲ್ಲ ಎಲ್ಲಾರ
ನಾಲ್ಕರಿಂದ
ಬರ್ತಾನ ಬಾಯಲ್ಲಿ.
ಕಾಟಾಳವ
ಮೂವತ್ನಾಲ್ಕರವರೆಗೆ ಇರುವಂತ ಎಲ್ಲ ಕುಸ್ತಿ ಕ್ರೀಡಾಪಟುಗಳು ಬೇಗನೆ
ಸೊಗಮ ಬರತ್.
ಎಲ್ಲಾರ
ಐದನೇ ಐದ್ ನಂಬರ್ ಕುಸ್ತೈತಿ ಅಂದ
ಮೈದಾನದಲ್ಲಿ ಬರ್ಬೇಕ.
ಈಗ ಮನಾನಿಲ್ಲ
ಬಂದಾನ.
ನಾಲ್ಕರಿಂದ ಮೂವತ್ನಾಲ್ಕರವರೆಗೆ ಇರುವಂತ
ಇಲ್ಲಿ ಬಾಯಲ್ಲಿ, ಮುಂದ್ ಬಾಯಲ್ಲಿ
ಎಲ್ಲಿ ಮಾಡಿಸ್ಕೊಂಡ
ಎಲ್ಲ ಕುಸ್ತಿ ಕ್ರೀಡಾಪಟುಗಳು ಬೇಗನೆ ಮೈದಾನದಲ್ಲಿ ಬರ್ಬೇಕು.
ಬಾಯಲ್ಲಿ ಹೇಳ್ತನ.
ತಾವು ಚಡ್ಡಿ ಹಾಕಿ.
ಏ ಇಲ್ಲಿ ಬಾರಪ್ಪ, ನೀನ್ ಬಾಲ ಇಲ್ಲಿ. ಯಾವಂದ್ರ ಆಳಿ ಐತಿ ನಿಂಗಲ್ಲಿ ತಗೋ ಮಾಡಕ್ಕೆ.
ನಾಲ್ಕು ನಂಬರ್ ಕುಸ್ತಿ ಸಿದ್ದು ಕಕಮರಿ, ನಿತೇಶ್ ಸೋಂಬೇರಿ.
ಪ್ರಶಾಂತ್ ಚಮಕೇರಿ ಬಂದಾನ. ಪ್ರಶಾಂತ್ ಎತ್ತ ನೋಡ್ತಾನೆ, ಹತ್ತು ನಂಬರ್ ಐತೆ.
ಅಭಿಷೇಕ್ ಸೌದತ್ತಿ ಬೇಗನೆ ಬರ್ಬೇಕು. ಇಪ್ಪತ್ತು ನಂಬರ್ ಕುಸ್ತಿ ಅಭಿಷೇಕ್ ಸೌದತ್ತಿ, ತಾವು ಲೇಟ್ ಮಾಡ್ರ ಅವ್ರಿಗೆ ನಾವು ವಿಜಯಶಾಲಿ ಅಂತ ಅವಕಾಶ ಕೊಡ್ತೇವೆ.
ಕಕಮರಿ ಕಣ.
ಬೇಗನೆ ಬರ್ಬೇಕು. ಇಪ್ಪತ್ತು ನಂಬರ್ ಕುಸ್ತಿ ಅಭಿಷೇಕ್ ಸೌದತ್ತಿ. ನಿಮ್ಮ ಎದುರಾಳಿ ಪ್ರಶಾಂತ್ ಚಕ್ಕೇರಿ ಈಗಾಗಲೇ ಮೈದಾನದಲ್ಲಿ ಬಂದಿದ್ದಾರೆ.
ಅಭಿಷೇಕ್ ಸೌದತ್ತಿ, ಪ್ರಶಾಂತ್ ಚಮಕೇರಿ ಇವೆಲ್ಲ ಬಿಡು. ಪ್ರಶಾಂತ್ ಸುಮ್ಮನೆ ಸುಳ್ಳು ಹೇಳಕ್ಕಿಡಿ. ಬರ್ರಿ ಬರ್ರಿ ಬರ್ರಿ.
ಶ್ರೀಯುತ ಬಿ ಎಸ್ ಪಾಟೀಲ್ ಮನಗೂಳಿ ಅವರ ಮನಗೂಳಿ ಸುಮಾರು ಎಂಟು ಬಾರಿ ಶಾಸಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು.
ಅಭಿಷೇಕ್ ಸೌದತ್ತಿ, ಅಭಿಷೇಕ್ ಸೌದತ್ತಿ ಬರ್ಲಿ. ಅಭಿಷೇಕ್ ಸೌದತ್ತಿ ಹತ್ತು ನಂಬರ್.
ಅವರ ಸುಪುತ್ರರಾಗಿರ್ತಕ್ಕಂಥ ಶ್ರೀಯುತ ಸೋಮನಗೌಡ ಪಾಟೀಲ್ ಮನಗೂಳಿ ಅವರು ರಾಜ್ಯ ಜೆಡಿಎಸ್ ಘಟಕದ ಪ್ರಮುಖ ಮಂಚೂಣಿಯ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಸೋಮನಗೌಡ ಪಾಟೀಲ್ ಸರ್ ಅವರನ್ನು ಸಹ
ಹಿಡ್ದಲ್ಲಿ ಹಿಡ್ಲ, ಕೈ ನುಸ್ಲ. ಹಿಡಿ, ಕೈ ಹಿಡಿ. ಅಳಿಗಾಡ್ಸದ ನೀನ್ ಕೆಲಸ ಆಗಲ್ಲ. ಇಬ್ರು ಬಿಡು, ನೀನ್ ಕೆಲಸ ಆಗಲ್ಲ.
ಶೇಖರ್ ಪೈಲ್ವಾನ್ ಬೆಳಗಾವಿ ಬಂದಾನ.
ವೇದಿಕೆ ಮೇಲೆ ಅವರನ್ನ ಅತ್ಯಂತ ಆತ್ಮೀಯವಾಗಿ ಅವರನ್ನ ಬರಮಾಡಿಕೊಳ್ತಾ ಇದ್ದೀವಿ.
ಬೆಳಗಾವಿ ಬರ್ತಮ್ಮ ಬೇಗನೆ ಮೈದಾನದಾಗ. ಶಿವಾನಂದ ಪೈಲ್ವಾನ್ ಸಿದ್ದು ಕುರ್ಬಟ್ಟಿ ಹನ್ನೊಂದು ನಂಬರ್ ಬಂದಾನ. ಹತ್ತು ನಂಬರ್, ಹನ್ನೊಂದು ನಂಬರ್ ಅವ್ರ ಬೇಗನೆ ಬಂದಾಗ ಬರ. ಚಡ್ಡಿ ಹಾಕಿ ಯಾವಾಗ ಮೈದಾನಕ್ಕೆ ಬರ್ಬೇಕು ಅನ್ನುವಂತ ಹುಮ್ಮಸ್ ಇರ್ಬೇಕು ಪೈಲ್ವಾನ್ರ.
ಕಕಮರಿ ಕುಸ್ತಿ.
ಯಾವಾಗ ಕುಸ್ತಿ ಹತ್ತಾರ ನಂಗೆ ಕಾಯ್ಕೋತಿರ್ಬೇಕು. ಒದರ್ಸೋ ಒದರ್ಸೋಬಾರ್ದ.
ಶ್ರೀಯುತ ಬಿ ಎಸ್ ಪಾಟೀಲ್ ಮನಗೂಳಿ
ಬರ ಪೈಲ್ವಾನ್ ಬಾಲೆ. ಏ ಪೈಲ್ವಾನ್.
ಅವರು ಸಹ ಎಂಟು ಬಾರಿ ಶಾಸಕರಾಗಿ ಜನಸೇವೆಯನ್ನ ಮಾಡಿರ್ತಕ್ಕಂಥ ನಾಯಕರು. ಅವರ ಸುಪುತ್ರರಾಗಿರ್ತಕ್ಕಂಥ ಶ್ರೀಯುತ ಸೋಮನಗೌಡ ಪಾಟೀಲ್ ರವರು
ರೋಹಿತ್ ಹಾರುಗೇರಿ ಮೈದಾನಕ್ಕೆ ಬಂದಾನ. ಮಲ್ಲಿಕಾರ್ಜುನ್ ಪೈಲ್ವಾನ್ ಹಾರುಗೇರಿ ಮೈದಾನಕ್ಕೆ ಬಂದಾನ. ಅವ್ರ ಇದ್ರಾಳಿಗಳು ಬರ್ಬೇಕನ. ರೋಹಿತ್ ಮಲ್ಲಿಕಾರ್ಜುನ
ಅಳಗ ಅಳಿಗಾಡ್ಸ್ತಾನ.
ಸೋಮನಗೌಡ ಪಾಟೀಲ್ ರವರು ರಾಜ್ಯ ಜೆಡಿಎಸ್
ಏ ಬಂದ ಬಂದ
ಯಾರ್ದಿದ?
ಘಟಕದ ಮುಂಚೂಣಿಯ ನಾಯಕರು, ಪ್ರಮುಖ ನಾಯಕರು.
ಹಾರುಗೇರಿ ಬಂದೈತೆ. ಬಂದಾರ ಬಾ.
ವಿಶೇಷ ರೈತರಿಗೆ ಜೋಳದ ಸೀತನೆಯನ್ನು ತಿನ್ನಿಸಿ ಅವರನ್ನ ಸದೃಢರನ್ನಾಗಿ
ಏ ಚಮಕರಿ ಬಾ, ನಿನ್ ತಡಿಗೆ ಬಂದಾನ.
ಹಿಡಿಯಮ್ಮ,
ಮಾಡಿರ್ತಕ್ಕಂಥ ನಾಯಕರಲ್ಲಿ ಯಾರಾದ್ರೂ ಇದ್ರ ಅದು ಸನ್ಮಾನ್ಯ ಶ್ರೀ
ಇದು ಇದನ್ನ ಹಿಡಿದನ,
ಏ ಯಾರ್ದ ತುಕ್ಕೊಂದ ಬಂದಾನ ಇಲ್ಲೇ ಹೋಲಿ.
ಸೋಮನಗೌಡ ಪಾಟೀಲ್ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗತ್ತ. ಅವರ ಸಮಸ್ತ ಕಕಮರಿ ಗ್ರಾಮದ ಪರವಾಗಿ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಅಪ್ಪುಗೌಡ ಪಾಟೀಲ್ ರವರು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಹಿಡಿದನ.
ಮಳೆ ಹಸ್ತಾದ್ರ ಬಿಡುರ ಚಿಕನ್ ಹಸ್ತಾದ್ರ ಒಂದು ಕುಸ್ತಿ ಆಡ್ಸಿ ಹೋಗ್ಯತ್ ಬರ್ರಿ.
ಏನು
ಅದ ಹಸರ್ ತೆಡಿದ ಪಟ್ಟ ಪಚ್ಚಿದ.
ತಾಲೀಮರ ಹೇಳ್ತಲ್ಲ.
ಬಂದಾನ ಸಾವ್ಕಾರ್ನ
ಅಭಿಷೇಕ್ ಪೈಲ್ವಾನ್ ಸೌದತ್ತಿ ತಾಲೀಮ್
ಅದಾತ.
ಬಂದಾನ.
ಸೌದತ್ತಿ.
ಓಹೋ, ಯಾಕ ಬಡ್ದಾಡ್ತಾರಪ್ಪ?
ಪ್ರಶಾಂತ್ ಪೈಲ್ವಾನ್ ಜಮಕೆರೆ ತಾಲೀಮ್
ನೋಡಲ್ಲ
ಹಾಕ್ಲತ್ ಕರಿ ಕಾಲು.
ಜಮಕೆರೆ.
ಪತ್ಯ ಪತ್ತಿ
ಹಳೆ ಹೊಸ್ತಾದ್ರ ವಿಠಲ್ ಬರ್ಲ ಹೊಸ್ತಾದ್ರ ಒಂದು
ಎಲ್ ಎನ್ ಟಿ ಆಡಿದಂಗ ಆಗ್ಯದ.
ಅದಲ್ಲ ಮತ್ತ
ಕುಸ್ತಿ ಆಡ್ಸ.
ಈಗ
ಅಲ್ಟ್ರಾ
ಹಾ, ಆಚೆ ಕಡೆ ಎಲ್ ಎನ್ ಟಿ ಅಲ್ಟ್ರಾ ಆಗೈತಿ.
ಇಪ್ಪತ್ ನಂಬರ್ ಕುಸ್ತಿ ಪ್ರಶಾಂತ್ ಚಮಕೇರಿ ಅಭಿಷೇಕ್ ಸವದತ್ತಿ ಈಗ ಕುಸ್ತಿ ನಡೀತಾ ಇದೆ.
ಹಾ,
ಅದು ಯಾವ ಜಂಕೇರ್
ಹೊಸ್ತಾದ್ರ ಕುಸ್ತಿ ಯಾವ ನಿಕಾಲ
ಎಲ್ ಎನ್ ಟಿ
ಹಾಕಿದ
ಆಚೆರ್ದಾಗ ಕೊಯ್ಲೇರಿ ಐತ್ ಮ್ಯಾಲಿಂದ.
ಆಗತ್ತ ಅವ್ರ ಹೆಸರು ಹೇಳ್ಬೇಕು.
ಅಲ್ಟ್ರಾ ಮ್ಯಾಗಿಂದ ಮ್ಯಾಗಿಂದ ಕೋಳ್ಗೇರಿ.
ಆರ್ ಕೊಡ್ತೈತ
ಕೆಳಗಿಂದ ಯಾವ್ದು?
ಆರ್ ಸಲ ಹತ್ತಿರ್ತಿರ್ಲಿ ಕುಸ್ತಿ ನಿಕಾಲ ಅಂತಂದ್ರ ಅವ್ರ ಹೆಸರು ಹೇಳ್ಬಿಡು. ಹತ್ತು ಲಕ್ಷದಾಗಿರ್ಬೇಕು. ಐದ್ ನಂಬರ್ ತಕ ಎಲ್ಲ ಚಡಿ ಹಾಕಿರ್ತಾರೆ ನೋಡ್ರಿ ಬೇಗನೆ.
ಲಾಕ್ ಹಂಗ ಹಾಕ್ಯಾನ.
ಐದ್ ನಂಬರ್ ಬತ್ ನೋಡ.
ತೊಡಿ ಹೊಟ್ಟೆ ಬಿಡ್ಬಿಡ ನಾನು.
ಹೌದು.
ತೊಡಿ
ಐದ್ ನಂಬರ್ ಮೇಲೆ ಚಡ್ಡಿ
ಬಸವಗೌಡ್ರ
ಬಿಟ್ಟ ಕುಸ್ತ ಆಯ್ತ.
ಹಾಕಂದ್ರಲ್ಲ.
ಹಾ.
ನಮ್ಮ ಆಶ್ರಮದಾಗ ಇರ್ತಕ್ಕಂತ ಹೊಸ್ತಾದ್ರ
ಐದ್ ನಂಬರ್ ಏ ಸೆಕೆಂಡ್ ಐದ್ ನಂಬರ್ ಐತೇನ? ಆರ್ ನಂಬರ್ ಐತ.
ಆ ಲೋಣಿ ಅಂಶದ ಹೊಸ್ತಾದ್ರ ಲೋಣಿ ನೀವೊಂದು ಕುಸ್ತಿ ಆಡ್ಸಿ ಹೋಗಿರ್ತಾರೆ ಆಶ್ರಮದಾಗ ಸೇವೆ ಮಾಡುವಂತ ಅಂಶದ ಹೊಸ್ತಾದ್ರ ಲೋಣಿ.
ಒಟ್ಟ ಏನ ಇವನ್ನ ಹೇಳ್ತಾನ. ಒಟ್ಟ ಲಾಕ್ ಹಾಕ್ಯಾನ, ಒಟ್ಟ ಬಿಡಲ್ಲ ಏ ಜಾಸ್ತಿ ಲಾಕ. ಹಾ,
ಪಟ್ಟ್ಯಾ ಪತ್ತಿ.
ಕುಸ್ತಿ ನಂಬರ್ ಎರಡರಿಂದ್ರಿ ಮೂವತ್ನಾಲ್ಕರವರೆಗೂ ಕುಸ್ತಿ ಪೈಲ್ವಾನರು ಮೈದಾನದಲ್ಲಿ ಬರಬೇಕು.
ಯಾವ ಐತಿ ಅದಕ್ಕ? ಬರೀ ಬ್ಯಾಡ ಸಂಬಂಧ ಇಲ್ಲ ಅದಕ್ಕೆ.
ಸಮಯ ಜಾಸ್ತಿ ಆಗೈತ್ರಿ, ದಯವಿಟ್ಟು
ಫೋನ್ ಅಳಿಗಾಡ್ಲಿಕ್ಕೆ ಅಳಿಗಾಡ ಬಂದ.
ಹಾ.
ಬಹಳಷ್ಟು ಮತ್ತೊಮ್ಮೆ
ಫೋನ್
ವೀರಪ್ಪ ಆದ್ಮೇಲೆ
ಮತ್ತೊಮ್ಮೆ
ಅಳಿಗಾಡ್ಲಿಕ್ಕಿರ್ ನೋಡ.
ಮೈದಾನದಾಗ ಬಂದಾನ ಹದಿಮೂರು ನಂಬರ.
ಒದಗಿಸ್ಕೋಬೇಡ್ರಿ. ಅದಕ್ಕೆ ಬೇಗ ಮೈದಾನದಲ್ಲಿ ಬರ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಅವನ ಎದುರಾಳಿ ಬೇಗನೆ ಬಾತಮ್ಮ.
ಇದು ಬಂದ್
ಹದಿಮೂರು ನಂಬರ್ ವೀರಪ್ಪ ಬಂದಾನ ಮೈದಾನದಾಗ ಆದ್ಮೇಲೆ.
ಬಂದ್ ಮಾಡ್.
ಮಲ್ಲು ಹಾರಿಗೇರಿ,
ಕೆಡ್ಸ್ಬಿಡು.
ಹಾ.
ಏ ಮಲ್ಲು
ಮೂರು
ಎಷ್ಟು ಮಂದಿ ನೋಡತ್ತಾರ ಎಲ್ಲಿತ್ತ?
ಮೂರ.
ನಿನ್ ತೋರ್ಸ
ವೀರಪ್ಪ ಆರ್ಮೇಲೆ ಇವರ ಎದುರಾಳಿ ಮಲ್ಲು ಅರಗಿರಿ ಬರ್ಬೇಕು.
ಬಂದಾನ ಇಲ್ಲಿ.
ಮಲ್ಲು ಪೈಲ್ವಾನ್ ಹಾರುಗೇರಿ ಇವ ಮೂಕಿರ್ತಾನ, ಇವನಿಗೆ ಬಾಯಿಲ್ಲ. ವೀರಪ್ಪ ಪೈಲ್ವಾನ್ ಆಲ್ಮೇಲ. ಈ ಕುಸ್ತಿ ಒಂದ್ ನೋಡ್ರಿ ಹೊಸ್ತಾದ್ರ ಯಾರ ಇನ್ನೊಬ್ರು ಹೊಸ್ತಾದ್ ಬರ್ಲ ಕಕ್ಮರಿ ಅವ್ರ.
ಹಾ
ಅನಂತ ಹೊಸ್ತಾದ್ ಬಾಬಾ ಮೈದಾನದಾಗ ಇಟ್ಟಲ್ಲ.
ಹಾ ಹ್ಮ್
ಒಂದು ಕುಸ್ತಿ ಆರ್ಸ್ಬಾ ಅಪ್ಪ ಯಾರು ನೋಡಬಾ, ಒಂದು ಕುಸ್ತಿ ಆರ್ಸ್ಬರ್ರಿ. ಸಚಿನ್ ಆಡವಟ್ಟಿ ಬೇಗನೆ ಮೈದಾನದಾಗ ಬಾತಮ್ಮ.
ಹೋಳಿಗೆ ಕೆಲಸ ಮಾಡ್ತಾ.
ಕುಸ್ತಿ ಮೂರು ಮಂದಿ ಅದ, ಮೂರ್ ಕುಸ್ತಿ ನಡೆದವ. ಒಂದ್ ಕುಸ್ತಿ ಒಂದೊಂದು ಹೊಸ್ತಾದ್ ನಿಂದ್ರಿ ಕುಸ್ತಿ. ಇಲ್ಲ ಇಲ್ಲ ಇಲ್ಲ, ಚಟಿ ಹಿಡಿಬೇಡ, ಮೂಕದ ನಾವು.
ಪ್ರತಿ ಒಂದೊಂದು ಕುಸ್ತಿಗೊಬ್ಬರೇ ನಿರ್ಣಾಯಕ
ನಾ ಹೇಳ್ತೀನಿ ತಡಿ.
ಏ
ಬರ್ಬೇಕು.
ಹೋಗಿ ಮುಂದೆ ಕೊಡ್ರಿ, ತಪ್ಪಾಡ್ಬಾರ್ದು.
ಅಕ್ರಾಮ್ ಹೋಗದಾನ.
ಮೂಕಕ್ ತಾಕತ್ ಬಾಳ.
ಇಲ್ಲ ಇಲ್ಲ, ಹೇಳ್ತೀನಿ ತಡಿ, ಒಂದ್ ಸ್ವಲ್ಪ ನೀವು ಮುಂದೆ ಕೊಡ್ರು.
ಅದನ್ನೊಂದ್ ಹೇಳ್ತ ಮತ್.
ಹಾ
ಇಲ್ಲೇ ಪರ್ಕ್ ಮಾಡ್ಯಾರ ನೋಡ ಅವ್ರು. ಉಳಿದು ಉಳಿದ್ರ ಅಂತಂಗಿದ್ರ ನೋಡು, ಇಲ್ಲಿ ಪರ್ಕ್ ಮಾಡ್ಯಾರ ನೋಡು.
ಹಾ.
ಚಟಿ ಕೆಳಸ್ಕೊಡ್ರಿ ಕಳಸಿ.
ಅವ್ರಿಬ್ರು ಉಳಿದು ಅಂತಾರ.
ಇಲ್ಲ ಇಲ್ಲ,
ಹಾ,
ಇಲ್ಲಿ ಕರಿ ಚಡ್ಡಿ ನೋಡತ್ತ ಡಾವ್ ನೋಡತ್ತಿ ಹಾಕ್ಲತ್ತನ ಕೈ ತಪಸ್ ಡಾವ ಕೆಲಸ ಕೊಡುವಲ್ಲ.
ಏ ಪರ್ಮಿಷನ್ ಇಲ್ಲ ಜಾಸ್ತಿ ಜಾಸ್ತಿ
ಬಾಯಿಲ್ಲ.
ಹಾ.